ಇಷ್ಟು ದಿನ ಸಂತೋಷ್ ರಾವ್ ಮೇಲೆ ಮೇಲ್ಮನವಿಗೆ ಹೋಗಿದೆ ಸಿಬಿಐ. ಸಾಕ್ಷಿನಾಶ ಮಾಡಿದ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲು ಆಗುತ್ತಿಲ್ಲ ಎಂದು ತಪ್ಪಿಸಿಕೊಳ್ಳುತ್ತಿದ್ದ ರಾಜ್ಯ ಸರ್ಕಾರ ಈಗ ಹೈಕೋರ್ಟ್ ಸಂತೋಷ್ ರಾವ್ ಮೇಲೆ ಸಿಬಿಐ ಹಾಕಿದ್ದ ಅರ್ಜಿ ವಜಾ ಮಾಡಲಾಗಿದೆ. ಆದ್ದರಿಂದ ಈಗ ರಾಜ್ಯ ಸರ್ಕಾರ ಹೈಯರಿಂಗ್ ಅಫಿಷಿಯಲ್ಸ್ ಸಾಕ್ಷ್ಯನಾಶ ಮಾಡಿದ ಯೋಗೀಶ್ ಕುಮಾರ್,
ನೋಡ್ಬೇಕು, ನೂರ್ ಸಾರಿ ಸಾವಿರ ಸಾರಿ ನೋಡ್ಬೇಕು ಇವ್ರ ಫೋಟೋನ ಎಲ್ಲಾರು, ಇಡೀ ಜಗತ್ತು ನೋಡ್ಬೇಕು ಎಷ್ಟು ಹಾಳು ಮಾಡಿದಾರೆ ಆ ಕೇಸನ್ನ ಅಂತೇಳಿ.
ಡಾಕ್ಟರ್ ರಶ್ಮಿ, ಅಭಿಷೇಕ್ ಗೋಯಲ್ ಮುಂತಾದ ಅಧಿಕಾರಿಗಳ ಮೇಲೆ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು.
ದುಡಿದಿದ್ದೀವಿ. ನಮ್ಮ ಯಾವುದೇ ಸ್ಟಡಿಯ ಪ್ರಕಾರ ನಾನು ಇವತ್ತು ಅಣ್ಣಪ್ಪನ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ, ನಿಶ್ಚಲ್ ಜೈನ್ ನಿರಪರಾಧಿ, ಉದಯ್ ಜೈನ್ ನಿರಪರಾಧಿ, ಮಲ್ಲಿಕ್ ಜೈನ್ ನಿರಪರಾಧಿ, ಹಾಗೆಯೇ ಧೀರಜ್ ಕೆಲ್ ಅವರು ನಿರಪರಾಧಿ. ಅದೇ ಇದೇ ಅಣ್ಣಪ್ಪನ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ, ಸಂತೋಷ್ ರಾವ್ ಒಬ್ಬ ರೇಪಿಸ್ಟ್, ಒಬ್ಬ ಮರ್ಡರರ್.
ಅಂದರೆ ನಾವು ಆರು ವರ್ಷ ಜೈಲಲ್ಲಿದ್ದು, ನಾವು ಇನ್ನೂ ಆರು ವರ್ಷ ಒಳಗಡೆ.
ಸಂತೋಷ್ ರಾವ್ ಅಪರಾಧಿ ಎಂದು ವಾದಿಸುತ್ತಿದ್ದ ಕೇಂದ್ರ ಸರ್ಕಾರದ ಸಿಬಿಐ ಮತ್ತು ರಾಜ್ಯ ಸರ್ಕಾರದ spp ಮತ್ತು ಕಾಮಾಂಧರ ಶಿವಗಣಗಳಿಗೆ ಮತ್ತು ಧರ್ಮ ಸೈನಿಕರಿಗೆ ಭಾರೀ ಮುಖಭಂಗವಾಗಿದೆ, ಕಪಾಳ ಮೋಕ್ಷವಾಗಿದೆ. ಅಣ್ಣಪ್ಪ ಸ್ವಾಮಿಯ ಬೆಟ್ಟದಲ್ಲಿ ರಾಕೇಶ್ ಶೆಟ್ಟಿಗೆ ಮಾತ್ರ ಅವಕಾಶ ಕೊಟ್ಟು ಸಂತೋಷ್ ರಾವ್ ಅಪರಾಧಿ ಎಂದು ಹೇಳಿದ ಕಾಮಾಂಧರಿಗೆ ಭಾರೀ ಹಿನ್ನಡೆಯಾಗಿದೆ. ಸೌಜನ್ಯ ಪ್ರಕರಣವನ್ನು ಸುಪ್ರೀಂ ಕೋರ್ಟ್ಗೆ ತೆಗೆದುಕೊಂಡು ಹೋಗುವುದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ದಾರೆ. ಹೈಕೋರ್ಟ್ ಆರ್ಡರ್ ಪರಿಶೀಲಿಸಿ ಸುಪ್ರೀಂ ಕೋರ್ಟ್ಗೆ ಹೋಗುವುದಾಗಿ ಸೌಜನ್ಯ ಪ್ರಕರಣದ ವಕೀಲರಾದ ಎಂ ಆರ್ ಬಾಲಕೃಷ್ಣ ಅವರು ಹೇಳಿದ್ದಾರೆ. ಸಂತೋಷ್ ರಾವ್ಗೆ ಪರಿಹಾರ ಐವತ್ತು ಲಕ್ಷ ನೀಡಬೇಕೆಂದು ಸಲ್ಲಿಸಿದ್ದ ಅರ್ಜಿ ವಜಾ ಮಾಡಲಾಗಿದೆ. ಇದರ ಕಾರಣ ಏನು? ಅಮಾಯಕನಿಗೆ ಆರು ವರ್ಷ ಚಿತ್ರಹಿಂಸೆ ಕೊಟ್ಟು ಮರ್ಮಾಂಗಕ್ಕೆ ಪೆಟ್ರೋಲ್ ಹಾಕಿ ಈಗ ಅವನಿಗೆ ಪರಿಹಾರವೂ ನ್ಯಾಯಾಲಯ ಆದೇಶ ಮಾಡ ಮಾಡುವುದಿಲ್ಲ ಎಂದರೆ ಏನಿದರ ಅರ್ಥ? ಇದರ ಇದರ ಹಿಂದೆ ಯಾವುದೋ ರಾಜಕೀಯ ನಾಯಕರು ಇದ್ದಾರೆ ಎಂಬ ಪ್ರಶ್ನೆ ಮೂಡುತ್ತದೆ. ಸೌಜನ್ಯ ಪ್ರಕರಣ ಹನ್ನೆರಡು ವರ್ಷವಾಗಲು ಪ್ರಮುಖ ಕಾರಣ ಕಾಣಿಕೆ ಡಬ್ಬಿಯ ಎಂಜಲು ಕಾಸು ತಿಂದ ರಾಜಕಾರಣಿಗಳು ಪ್ರಕರಣ ಮುಚ್ಚಿ ಹಾಕುತ್ತಾ ಬಂದಿದ್ದಾರೆ. ಕೇರಳದ ಅಭಯ ಪ್ರಕರಣ ಇಪ್ಪತ್ತೆಂಟು ವರ್ಷದ ಬಳಿಕ ಒಬ್ಬ ಅಡಿಕೆ ಕಳ್ಳನ ಸಾಕ್ಷಿ ನಂಬಿ ಹೈಕೋರ್ಟ್ ಮರುತನಿಖೆ ಮಾಡಿತ್ತು. ಪಾದ್ರಿ ಮತ್ತು ಸಿಸ್ಟರ್ ಅನೈತಿಕ ಸಂಬಂಧವನ್ನು ನೋಡಿದ ಅಪ್ರಾಪ್ತ ಬಾಲಕಿ ಅಭಯಳನ್ನು ಹತ್ಯೆ ಮಾಡಲಾಗಿತ್ತು. ಅಡಿಕೆ ಕದಿಯಲು ಬಂದಿದ್ದ ಅಡಿಕೆ ರಾಜು ಮರದ ಮೇಲೆ ಕೂತು ನೋಡಿರುತ್ತಾನೆ. ಕೆಳಗಡೆ ಶವ ಸಾಗಿಸುವುದನ್ನು ಮರುದಿನ ಪೇಪರ್ನಲ್ಲಿ ಬಂದಾಗ ಪೊಲೀಸ್ ಸ್ಟೇಷನ್ನಲ್ಲಿ ಬಂದು ಹೇಳುತ್ತಾನೆ. ಆದರೆ ಪೊಲೀಸ್ ಅವನಿಗೆ ಹೊಡೆಯುತ್ತಾರೆ. ಇಪ್ಪತ್ತೆಂಟು ವರ್ಷಗಳ ಬಳಿಕ ನ್ಯಾಯಾಲಯವು ಅಡಕೆ ಕಳ್ಳನ ಮಾತು ನಂಬಿ ಹೈಕೋರ್ಟ್ ಮರುತನಿಖೆ ಮಾಡುತ್ತದೆ. ಇಪ್ಪತ್ತೆಂಟು ವರ್ಷದ ಬಳಿಕ ಪಾದ್ರಿ ಮತ್ತು ಸಿಸ್ಟರ್ಗೆ ಜೀವಾವಧಿ ಶಿಕ್ಷೆ ಆಗುತ್ತದೆ. ಹೀಗಿರುವಾಗ ಸೌಜನ್ಯ ಪ್ರಕರಣ ಹನ್ನೆರಡು ವರ್ಷ ಆದರೂ ಹಲವು ಸಾಕ್ಷಿ ಇದೆ, ಆದರೂ ಅರ್ಜಿ ವಜಾ ಮಾಡಲಾಗಿದೆ, ಮರುತನಿಖೆ ನಡೆಸಿಲ್ಲ. ಎರಡು ವಾರದ ಹಿಂದೆ ಧರ್ಮಸ್ಥಳಕ್ಕೆ ಹೈಕೋರ್ಟ್ ನ್ಯಾಯಾಧೀಶರು ಭೇಟಿ ಕೊಡುತ್ತಾರೆ. ಅವರನ್ನು ಮಾವುತ ಪ್ರಕರಣದ ಆರೋಪಿ ಸ್ವಾಗತ ಮಾಡುತ್ತಾನೆ. ಹೀಗಾಗಿ ಇದರ ಹಿಂದೆ ಕಾಣದ ಕೈ ಗೋಧಿಯ ಕೈವಾಡ ಇದೆ. ಏಕೆಂದರೆ ಸೌಜನ್ಯ ಪ್ರಕರಣ ಸರಿಯಾಗಿ ತನಿಖೆ ನಡೆಸುತ್ತಿದ್ದ ಸಿಬಿಐ ಅಧಿಕಾರಿ ಮುರುಗನ್ ಬದಲಾವಣೆ ಮಾಡಿ ಮಾಡಿ ಈಗ ಸಿಬಿಐ ಸಂತೋಷ್ ರಾವ್ ಅಪರಾಧಿ ಎಂದು ಹೇಳಿ ಭಾರಿ ಮುಖಭಂಗವಾಗಿದೆ. ಈಗ ಹೈಕೋರ್ಟ್ ಸಂತೋಷ್ ರಾವ್ ಮೇಲೆ ಸಿಬಿಐ ಹಾಕಿದ್ದ ಅರ್ಜಿ ವಜಾ ಮಾಡಲಾಗಿದೆ. ಆದ್ದರಿಂದ ಈಗ ರಾಜ್ಯ ಸರ್ಕಾರ ಹೈಯರಿಂಗ್ ಅಫಿಷಿಯಲ್ಸ್ ಸಾಕ್ಷ್ಯನಾಶ ಮಾಡಿದ ಯೋಗೀಶ್ ಕುಮಾರ್, ಡಾಕ್ಟರ್ ರಶ್ಮಿ, ಅಭಿಷೇಕ್ ಗೋಯಲ್ ಮುಂತಾದ ಅಧಿಕಾರಿಗಳ ಮೇಲೆ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು.
ಆ ಮಗು ಸೌಜನ್ಯಂಗೆ ನ್ಯಾಯ ಸಿಗಲಿಲ್ಲ. ಆ ಹುಡುಗಿಯನ್ನ ಅತ್ಯಾಚಾರ ಮಾಡಿದವ ಸಾಕ್ಷಿ ಆಧಾರಗಳ ಕೊರತೆಯ ಕಾರಣಕ್ಕೆ ಆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ತಾನೆ, ಖುಲಾಸೆ ಆಗ್ತಾನೆ.
ಕೊಟ್ರೆ ಮೂತಿಗೆ ಹಂಗೆ ರುಂಡ ಹಾರಿ ಪಾಕಿಸ್ತಾನದೊಳಗೆ ಹೋಗಿ ಬಿದ್ಬಿಡ್ಬೇಕು ರುಂಡ.